Pebbles Kannada.
Hi ಮಕ್ಕಳೇ, ನಾವಿವಾಗ ಏನಾದರೂ ಬೇರೆದು ಕಲಿಯೋಣವಾ? ನಾವಿವಾಗ ಅಂಕಿಗಳ ಬಗ್ಗೆ ಕಲಿಯೋಣ. ನಾನು ನಿಮಗೆ ಇವಾಗ 1ರಿಂದ 10ರವರೆಗೂ ಅಂಕಿಗಳ ಬಗ್ಗೆ ಹೇಳ್ಕೊಡ್ತೀನಿ, ಗಮನವಿಟ್ಟು ಕಲಿಬೇಕು, ಓಕೆವಾ? 1ರಿಂದ 10 ಅಂಕಿ ಯಾವ್ದ್ಯಾವ್ದು ಅಂತ ಹೇಳ್ತೀನಿ. 1, 2, 3, 4, 5, 6, 7, 8, 9, 10. ಇವು 1ರಿಂದ 10ರವರೆಗೆ ಅಂಕಿಗಳು. ನಿಮಗೆ ಅವು ಯಾವ್ಯಾವು ಅಂತ ಇಲ್ಲಿ ನೋಡೋಣವಾ? ಓಕೆ ಮಕ್ಕಳೇ, ನಾವಿವಾಗ ಅದನ್ನ ಬೋರ್ಡ್ ಮೇಲೆ ನೋಡೋಣವಾ? 1ರಿಂದ 10 ಅಂಕಿಗಳನ್ನ ನಾವಿವಾಗ ಬೋರ್ಡ್ ಮೇಲೆ ನೋಡ್ತೀವಿ, ಗಮನವಿಟ್ಟು ನೋಡಿ. ಇಲ್ಲಿ ನೋಡಿ, ಇದು 1, ವ ಇನ್ ದು 1. ಇಲ್ಲಿ ನೋಡಿ ಮಕ್ಕಳೇ, ಚೆಂಡು ಬಾಲ್ ನಿಮಗೆಲ್ಲ ಇಷ್ಟ ಅಲ್ವಾ? ಇದು ಎಷ್ಟಿದೆ? ಒಂದೇ ಇದೆ ತಾನೆ? ಇದು 1. ನಿಮಗೆ ಒಂದು ಯಾವುದು ಗೊತ್ತಾಯ್ತಲ್ವಾ? ಮುಂದಿನ ನಂಬರ್ ನೋಡೋಣವಾ? ಮುಂದಿನ ನಂಬರ್ 2. ಇದು ಇಲ್ಲಿ ನೋಡಿ, ಇದು 2. ಯ ರ ಡು 2. ಇಲ್ಲಿ ನೋಡಿ ಎಷ್ಟು ಚೆಂಡುಗಳಿವೆ? ಎರಡಿದೆ ಅಲ್ವಾ? 1, 2, 2. ಮುಂದಿನ ನಂಬರ್ ನೋಡೋಣವಾ? ಮುಂದಿನ ಅಂಕಿ 3. ಇದು 3, 3, 3. ಇಲ್ಲಿ ನೋಡಿ ಮಕ್ಕಳೇ, ಎಷ್ಟು ಚೆಂಡುಗಳಿವೆ? ಮೂರಿದೆ ಅಲ್ವಾ? ಇದು 3. ಮುಂದಿನ ನಂಬರ್ ಯಾವ್ದಂತ ನೋಡೋಣವಾ? ಮುಂದಿನ ಅಂಕಿ 4. ಇದು 4. ನ ಇಲ್ ಕು 4. ಇಲ್ಲಿ ಚೆಂಡುಗಳು ನೋಡಿ ಎಷ್ಟಿವೆ? 4 ಚೆಂಡುಗಳಿದಾವೆ ಅಲ್ವಾ? ಇವು 4. ಈ ಅಂಕಿ 4. ಇದು ಗೊತ್ತಾಯ್ತಲ್ವಾ? ಮುಂದಿನ ನಂಬರ್ ನೋಡೋಣವಾ? ಮುಂದಿನ ಅಂಕಿ 5. ಇದು 5, 5, 5. ಇಲ್ಲಿ ನೋಡಿ ಮಕ್ಕಳೇ, ಎಷ್ಟು ಬಾಲ್ಗಳಿವೆ? 5 ಬಾಲ್ ಇದೆ ಅಲ್ವಾ? ಇದು 5. 5 ಆದ್ಮೇಲೆ ಯಾವ ಅಂಕಿ ಅಂತ ನೋಡೋಣವಾ?
ಇದು 6. ಆರು, 6. ಇಲ್ಲಿ ನೋಡಿ, ಎಷ್ಟು ಚೆಂಡುಗಳಿವೆ? 6 ಅಲ್ವಾ? ಇವು 6 ಚೆಂಡುಗಳು. ಇದು 6. 6 ಆದ್ಮೇಲೆ ಯಾವ ಅಂಕಿ ಅಂತ ನೋಡೋಣವಾ? ಇದು 7. ಇಲ್ಲಿ ನೋಡಿ, ಏಳು, ಏಳು. ಇದು 7. ಇಲ್ಲಿ ನೋಡಿ ಮಕ್ಕಳೇ, ಒಟ್ಟು 7 ಚೆಂಡುಗಳಿವೆ ಅಲ್ವಾ? ಇದು 7, 7. 7 ಆದ್ಮೇಲೆ ಯಾವ ಅಂಕಿ ಅಂತ ನೋಡೋಣವಾ ಇವಾಗ? ಇಲ್ಲಿ ನೋಡಿ, ಇದು 8. ಎ ಇನ್ ಟು, 8. ಇಲ್ಲಿ ನೋಡಿ, ಎಷ್ಟು ಚೆಂಡುಗಳಿವೆ? 8. ಇದು 8. 8 ಆದ್ಮೇಲೆ ಯಾವ ನಂಬರ್? ಇಲ್ಲಿ ನೋಡಿ, ಇದು 9. ವ ಇಂ ಬ ಇತ್ತು, 9. ಇದು 9. ಇಲ್ಲಿ ನೋಡಿ, ಒಟ್ಟು 9 ಚೆಂಡುಗಳಿವೆ. 9 ಆದ್ಮೇಲೆ ಯಾವ ನಂಬರ್? ಇಲ್ಲಿ ನೋಡೋಣವಾ? ಇದು 10. ಹ ಇತ್ತು, 10. ಒಟ್ಟು ಎಷ್ಟು ಬಾಲ್ಗಳಿವೆ ಇಲ್ಲಿ? ಒಟ್ಟು 10 ಬಾಲ್ಗಳಿವೆ. ಇದು 10. ಮಕ್ಕಳೇ, ನಮಗೆ ಇವಾಗ 1ರಿಂದ 10 ಅಂಕಿಗಳು ಗೊತ್ತಾಯ್ತು. ಮಕ್ಕಳೇ, ನಾವಿವಾಗ 1ರಿಂದ 10ರವರೆಗೂ ಕಲ್ತಾಯ್ತಲ್ವಾ? 1ರಿಂದ 10 ಅಂಕಿ ಯಾವುದು ಅಂತ ನಿಮಗೆ ಗೊತ್ತಾಯ್ತು. ಮುಂದಿನ ಅಂಕಿ ತಿಳ್ಕೊಳ್ಳೋಣವಾ? ಮುಂದೆ ನಾನಿವಾಗ ನಿಮಗೆ 11ರಿಂದ 20ರವರೆಗೂ ಹೇಳ್ಕೊಡ್ತೀನಿ. ಅವು ಯಾವ್ಯಾವ ಅಂತ ಇಲ್ಲಿ ನೋಡೋಣವಾ? ಇದು 11. ಹ ಇನ್ ನೋ ಇನ್ ದು, 11. 11 ಆದ್ಮೇಲೆ ಯಾವ್ದು ಅಂತ ನೋಡೋಣವಾ? 12. ಇದು 12. ಹ ಇನ್ ಯ ರ ಡು, 12. 12 ಆದ್ಮೇಲೆ ಯಾವ್ದು ಬರುತ್ತೆ ಅಂತ ನೋಡೋಣವಾ? ಇದು 13. ಹ ದಿ ಮೂ ರು, 13.
13 ಆದ್ಮೇಲೆ ಇಲ್ಲಿ ನೋಡಿ ಮಕ್ಕಳೇ, ಇದು 14. ಹ ದಿ ನಾ ಇಲ್ ಕು 14. 14 ಆದ್ಮೇಲೆ ಇಲ್ಲಿ ನೋಡಿ, ಇದು 15. ಹ the in I ದು 15. 15 ಆದ್ಮೇಲೆ ಯಾವ್ದು ಅಂತ ನೋಡೋಣವಾ? ಇದು 16. ಹ the ನ ರು 16. 16 ಆದ್ಮೇಲೆ ಇಲ್ಲಿ ನೋಡಿ, ಇದು 17. ಹ the ನೇ ಳು 17. 17 ಆದ್ಮೇಲೆ ಇಲ್ಲಿ ನೋಡಿ, ಇದು 18. ಹ the in A to 18. 18 ಆದ್ಮೇಲೆ 19. ಹ ಇತ್ ಓ ಇಂ ಬ ಇತ್ ಉ 19. 19 ಆದ್ಮೇಲೆ ಯಾವುದು? ಇಲ್ಲಿ ನೋಡಿ ಮಕ್ಕಳೇ, ಇದು 20. ಇ ಇಪ್ ಪ ಇತ್ ಉ 20. ನಾವಿವಾಗ 11ರಿಂದ 20ರವರೆಗೂ ಕಲ್ತಾಯ್ತು. ನಿಮಗೆ ಒಟ್ಟು 1ರಿಂದ 20ರವರೆಗೂ ಅಂಕಿ ಯಾವುದು ಅಂತ ಕಲ್ತ್ರಲ್ವಾ? ಓಕೆ ಮಕ್ಕಳೇ, ನಾವಿವಾಗ 1ರಿಂದ 20ರವರೆಗೂ ಕಲ್ತ್ವಿ ಅಲ್ವಾ? ಇವಾಗ ನೀವು ಚೆನ್ನಾಗಿ ಕಲ್ತಿದ್ದೀರೋ ಇಲ್ವೋ, ನಾನು ಹೇಳ್ಕೊಟ್ಟಿದ್ದು ಗಮನವಿಟ್ಟು ಕೇಳಿದಿರೋ ಇಲ್ವೋ ಅಂತ ಒಂದು ಚಿಕ್ಕ ಟೆಸ್ಟ್. ರೆಡಿನಾ ನೀವು? ಸರಿ, ಇಲ್ಲಿ ನೋಡಿ, ಇದು ಯಾವ ನಂಬರು ಅಂತ ಹೇಳಿ, ಸರಿಯಾಗಿ ಯೋಚನೆ ಮಾಡಿ ಹೇಳಿ. ಎಸ್, ಗುಡ್, ಇದು 9. ಮುಂದಿನ ನಂಬರ್ ನೋಡೋಣವಾ? ಇಲ್ಲಿ ನೋಡಿ, ಇದು ಯಾವ ನಂಬರು? ಎಸ್, ಇದು 3. ಬೇರೆ ನಂಬರ್ ನೋಡೋಣವಾ? ಇಲ್ಲಿ ನೋಡಿ, ಇದು ಯಾವ ನಂಬರ್ ಹೇಳಿ? ಎಸ್, ಇದು 5. ಬೇರೆ ನಂಬರ್ ನೋಡೋಣವಾ? ಇವಾಗ ಈ ನಂಬರ್ ಯಾವ್ದಂತ ಹೇಳಿ.
ಎಸ್, ಗುಡ್, ಇದು 8. ಮತ್ತೆ ಬೇರೆ ನಂಬರ್ ನೋಡೋಣವಾ? ಇದು ಯಾವುದು ಅಂತ ಹೇಳಿ. ಮೊದಲನೇ ನಂಬರ್. ಎಸ್, 1. ಮತ್ತೆ ಬೇರೆ ನಂಬರ್ ನೋಡೋಣವಾ? ಇದು ಯಾವುದು ಅಂತ ಹೇಳಿ. ಗುಡ್, ಇದು 4. ಬೇರೆ ನಂಬರ್ ನೋಡೋಣವಾ? ಮಕ್ಕಳೇ, ಇಲ್ಲಿ ನೋಡಿ, ಇದು ಯಾವುದು ಅಂತ ಹೇಳಿ. ಎಸ್, ಇದು 7. ಈ ನಂಬರ್ ನೋಡೋಣವಾ? ಇದು ಯಾವುದು ಅಂತ ಹೇಳಿ. ಎಸ್, ಇದು 10. ಈ ನಂಬರ್ ಹೇಳಿ, ಇದು ಯಾವುದು? ಎಸ್, ಗುಡ್, ಇದು 8. ಮಕ್ಕಳೇ, ನೀವಿವಾಗ 1ರಿಂದ 10ರವರೆಗೂ ಎಲ್ಲರೂ ಸರಿಯಾಗಿ ಹೇಳಿದ್ರಿ, ನೀವು ಚೆನ್ನಾಗಿ ಕಲ್ತಿದ್ದೀರಾ. ನಾನು ನಿಮಗೆ 11ರಿಂದ 20ರವರೆಗೂ ಕೂಡ ಹೇಳ್ಕೊಟ್ಟಿದ್ದೀನಲ್ವಾ, ಅದನ್ನ ನೀವು ಹೇಗೆ ಕಲ್ತಿದ್ದೀರಾ ಅಂತ ನೋಡೋಣವಾ? ಅದಕ್ಕೂ ಕೂಡ ಒಂದು ಚಿಕ್ಕ ಟೆಸ್ಟ್ ಮಾಡ್ತೀನಿ. ನಾನು ನಂಬರ್ ತೋರಿಸ್ತೀನಿ, ನೀವದು ಯಾವುದು ಅಂತ ಹೇಳಬೇಕು. ಓಕೆವಾ? ರೆಡಿನಾ? ಮಕ್ಕಳೇ, ಇಲ್ಲಿ ನೋಡಿ, ಇದು ಯಾವ ನಂಬರ್ ಅಂತ ಹೇಳಿ. ಎಸ್, ಗುಡ್, ಇದು 17. ಬೇರೆ ನಂಬರ್ ನೋಡೋಣವಾ? ಇಲ್ಲಿ ನೋಡಿ, ಸರಿಯಾಗಿ ನೋಡಿ ಹೇಳಿ. ಗುಡ್, ಇದು 13. ಬೇರೆ ನಂಬರ್ ನೋಡೋಣವಾ ಇವಾಗ? ಇಲ್ಲಿ ನೋಡಿ, ಗುಡ್, ಇದು 19. ಮತ್ತೆ ಬೇರೆ ನಂಬರ್ ನೋಡೋಣವಾ? ಇಲ್ಲಿ ನೋಡಿ, ಇದು ಯಾವುದು ಹೇಳಿ. ಗುಡ್, ಇದು 12. ಮತ್ತೆ ಬೇರೆ ನಂಬರ್ ನೋಡೋಣವಾ? ಇಲ್ಲಿ ನೋಡಿ, ಇದು ಯಾವುದು ಅಂತ ಹೇಳಿ. ಎಸ್, ಇದು 15. ಇಲ್ಲಿ ನೋಡಿ, ಮತ್ತೊಂದು ನಂಬರ್ ನೋಡೋಣವಾ? ಇದು ಯಾವುದು ಅಂತ ಹೇಳಿ. ಕೊನೆಯದಾಗಿ ಹೇಳ್ಕೊಟ್ಟಿದ್ದೆ ನಾನು. ಗುಡ್, ಇದು 20. ಮತ್ತೆ ಮುಂದಿನ ನಂಬರ್ ನೋಡೋಣವಾ? ಇದನ್ನ ಹೇಳಿ, ಇದು ಯಾವುದು ಅಂತ. ಎಸ್, ಇದು 14.
ಮತ್ತೆ ನೋಡೋಣ ಬೇರೆ ನಂಬರ್. ಇದು ಯಾವುದು ಅಂತ ಹೇಳಿ. ಎಸ್, ಇದು 11. ಸರಿ ಮಕ್ಕಳೇ, ನೀವೆಲ್ಲ 11ರಿಂದ 20ರವರೆಗೂ ಕರೆಕ್ಟಾಗಿ ಆನ್ಸರ್ ಮಾಡಿದ್ರಿ. ಇಲ್ಲಿ ಕೂಡ ಚೆನ್ನಾಗಿ ಕಲ್ತಿದ್ದೀರಾ. ನಿಮ್ಗಿವಾಗ 1ರಿಂದ 20ರವರೆಗೂ ಅಂಕಿಗಳು ಯಾವುದು ಅಂತ ಗೊತ್ತಾಯ್ತಲ್ವಾ? ಗುಡ್.
Pebbles Kannada.